ನುಡಿದಂತೆ ನಡೆಯುತ್ತಿದ್ದಾರೆ ನಮ್ಮ ಶಾಸಕರು. ಕೊಟ್ಟ ಮಾತಿನಂತೆ ಈ ವರ್ಷವೂ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ಸಿನ ವ್ಯವಸ್ಥೆ ಮಾಡುವ ಮೂಲಕ ನುಡಿದಂತೆ ನಡೆ ನಡೆದಿದ್ದಾರೆ ಎನ್ನಬಹುದು. ಇಂತಹ ಮಾತುಗಳು ಕೇಳಿಬರುತ್ತಿರುವುದು ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರಲ್ಲಿ. ದಿನನಿತ್ಯ ತಾಲೂಕಿನಾದ್ಯಂತ ಓಂ ಶಕ್ತಿ ಭಕ್ತಾದಿಗಳು ಮೇಲ್ಮರುವತ್ತೂರಿಗೆ ಬಸ್ಸುಗಳಲ್ಲಿ ಹೋಗುತ್ತಿರುವುದು, ಅವರಿಗೆ ಚಾಲನೆ ನೀಡುತ್ತಿರುವ ಸುದ್ದಿಗಳು ಪ್ರಕಟವಾಗುತ್ತಿದೆ. ಅದಕ್ಕೆ ಮುಂದುವರಿದ ಭಾಗವಾಗಿ ನಂಗ್ಲಿ ಗ್ರಾಮದಲ್ಲಿ ವಿವಿಧ ಗ್ರಾಮಗಳಿಂದ ಬಂದಿದ್ದ ಓಂ ಶಕ್ತಿ ಭಕ್ತಾದಿಗಳ ಬಸ್ಸುಗಳಿಗೆ ಚಾಲನೆ ನೀಡಲು ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ ಮುಖಂಡರು, ಸಮಾಜ ಸೇವಕರು, ಟೊಮೆಟೊ ಮಂಡಿ ಮಾಲೀಕರಾದ ನಗ್ವಾರ್ ಎನ್ ಆರ್ ಸತ್ಯಣ್ಣರವರು ಭಾಗವಹಿಸಿದ್ದು, ಎಲ್ಲ ಭಕ್ತಾದಿಗಳಿಗೆ ಮಾಸ್ಕ್ಗಳು, ನೀರಿನ ಬಾಟಲ್ಗಳು ಮತ್ತು ಬಿಸ್ಕೆಟ್ಗಳನ್ನು ವಿತರಿಸಿ ಶಾಸಕರಾದ ಸಮೃದ್ಧಿ ಮಂಜುನಾಥರವರ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ ಅವರು, ಕೊರೋನಾ ಬಗ್ಗೆ ಜಾಗೃತಿ ಮೂಡಿಸಿ ಮೇಲ್ಮರವತ್ತೂರಿನಲ್ಲಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ದೇವರ ದರ್ಶನ ಪಡೆದು ದೇವರಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವುದಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನಂಗಲಿ ಮುದಿಗೆರೆ ಗಡ್ಡೂರು ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಮುಖಂಡರು ಭಾಗವಹಿಸಿ ಬಸ್ಸುಗಳಿಗೆ ಚಾಲನೆ ನೀಡಿದರು.
ಇವತ್ತೇನು ಮುದಿಗೆರೆ ಮಜ್ರಾ ಗಡ್ಡೂರು ಪಂಚಾಯಿತಿ ಮತ್ತು ನಮ್ಮ ನಂಗ್ಲಿ ಪಂಚಾಯಿತಿಯಿಂದ ಓಂ ಶಕ್ತಿ ಮಾಲದಾರರಿಗೆ ಮೇಲ್ಮರುವತ್ತೂರು ಪ್ರವಾಸಕ್ಕೆ ನಮ್ಮ ನೆಚ್ಚಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಬಸ್ಸುಗಳನ್ನು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿ ಕಳೆದ ಬಾರಿ ಏನು ಮಾತು ಕೊಟ್ಟಿದ್ದಾರೋ, ಈ ಒಂದು ವರ್ಷ ಅಲ್ಲ ಪ್ರತಿ ವರ್ಷವೂ ನಾನು ಬಸ್ಸುಗಳನ್ನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ರು. ಅದೇ ಮಾತನ್ನು ಕೊಟ್ಟ ಮಾತಿನಂತೆ ಉಳಿಸ್ಕೊಂಡಿದ್ದಾರೆ. ನೀವೆಲ್ಲರೂ ಸಹ ಕಳೆದ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಶಾಸಕರ ಚುನಾವಣೆಯಲ್ಲಿ ನೀವೆಲ್ಲರೂ ಸಹ ಆಶೀರ್ವಾದ ಮಾಡಿ ಬಹುಮತ ನೀಡಿ ಶಾಸಕರನ್ನಾಗಿ ಗೆಲ್ಲಿಸಿದ್ದೀರಿ. ಅವರು ಸಹ ಕೊಟ್ಟ ಮಾತಿನಂತೆ ನಿಮಗೆ ಪ್ರತಿ ವರ್ಷನೂ ಬಸ್ಸುಗಳನ್ನ ಸೌಲಭ್ಯ ಮಾಡಿಕೊಡ್ತಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಹಾರೈಕೆಗಳು ಇದೇ ರೀತಿ ಮುಂದುವರಿಲಿ. ಈ ಒಂದು ಬಸ್ಸುಗಳಿಗೆ ಚಾಲನೆ ನೀಡೋಕ್ಕೆ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಎನ್ ಆರ್ ಎಸ್ ಸತ್ಯನವರು ಆಗಮಿಸಿದ್ದಾರೆ. ಇವ್ರಿಗೂ ಸಹ ನೀವೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆಗಳು ಮುಂದಿನ ದಿನಗಳಲ್ಲಿ ಇರೇ ಇರಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಸಹ ಕ್ಷೇಮವಾಗಿ ಹೋಗ್ಬಿಟ್ಟು ಬನ್ನಿ. ಅಲ್ಲಿ ಕರೋನಾ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಎಲ್ಲರೂ ಸಹ ಒಗ್ ಒಗ್ಗಟ್ಟಾಗಿದ್ದು ಎಲ್ಲರನ್ನ ಕೋಆರ್ಡಿನೇಟ್ ಮಾಡಿಕೊಂಡು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ. ಈ ಒಂದು ಬಸ್ ಚಾಲನೆಗೆ ಆಗಮಿಸಿರುವ ನಮ್ಮ ಎನ್ ಆರ್ ಎಸ್ ಸತ್ಯನವ್ರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ಒಂದು ಎರಡು ಮಾತುಗಳನ್ನು ಮಾತನಾಡಬೇಕಾಗಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಈಗಾಗಲೇ ನನಗೆ ತಿಳಿದಂಗೆ ಎಲ್ರಿಗೂ ಪಾಪ ಹೊಟ್ಟೆ ಹಸಿವು ಸಾ ಜಾಸ್ತಿ ಆಗಿರುತ್ತೆ. ನಿಮ್ಮೆಲ್ರಿಗೂ ಒಂದು ಸಣ್ಣದಾಗಿ ಒಂದು ಸ್ನ್ಯಾಕ್ಸ್ ಥರನೂ ಒಂದು ಬಿಸ್ಕೆಟ್ ಮತ್ತು ವಾಟರ್ ಬಾಟಲ್ ನೀಡ್ತಿದ್ದಾರೆ ನಮ್ಮ ಎನ್ ಆರ್ ಎಸ್ ಸತ್ಯನವರು, ಮಾಸ್ಕ್ ನೀಡ್ತಿದ್ದಾರೆ. ಅದೇ ರೀತಿ ನಿಮ್ಮೆಲ್ಲರ ಪರವಾಗಿ ನಮ್ಮ ಎನ್ ಆರ್ ಎಸ್ ಸತ್ಯನವ್ರಿಗೆ ಧನ್ಯವಾದಗಳು. ಹಾಗೆಯೇ ನಮ್ಮ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾಗಮಿಸಿದ್ದಾರೆ ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಿ ಅಣ್ಣ ಮತ್ತು ಎಲ್ಲ ಹಿರಿಯ ಮುಖಂಡರು ಬಂದು ಈ ಒಂದು ಪ್ರವಾಸಕ್ಕೆ ಚಾಲನೆ ನೀಡಲು ಆಗಮಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ಎಲ್ಲರೂ ಕ್ಷೇಮವಾಗಿ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಗಡ್ಡೂರು ಮುದಗಿರಿ ಪಂಚಾಯಿತಿ, ಅದೇ ರೀತಿ ನಂಗಲಿ ಪಂಚಾಯಿತಿಯಿಂದ ಬಸ್ಸು ಚಾಲನೆ ಕಾರ್ಯಕ್ರಮವನ್ನು ನಮ್ಮ ನಂಗಲಿ ಪಂಚಾಯಿತಿ ಮತ್ತು ಮುದ್ಗಿರಿ ಗ ಗಡ್ಡೂರು ಪಂಚಾಯಿತಿ ಇಬ್ಬರು ಎಲ್ಲ ನಾಯಕರು, ಎಲ್ಲ ಓಂದಾರರು, ಎಲ್ಲ ಒಂದು ಬಸ್ ಚಾಲನೆ ಕಾರ್ಯಕ್ರಮ ಇದೆ ಇವತ್ತು. ಅದಕ್ಕೆ ನಮ್ಮ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದ ನೆಲ್ಲೂರು ರಘುಪತಿ ರೆಡ್ಡನವರು ಮತ್ತು ಎಲ್ಲ ನಾಯಕರು ಸೇರಿ ಮೊನ್ನೆ ಗುಡುಪಲ್ಲಿ ಬಸ್ ಚಾಲನೆಯನ್ನು ನಮ್ಮ ಶಾಸಕರು ಮತ್ತು ಅಧ್ಯಕ್ಷರು ಎಲ್ಲರೂ ಮಾಡಿದರು. ಅಲ್ಲಿಂದ ಎಲ್ಲ ಕ್ಷೇತ್ರಗಳು, ಎಲ್ಲ ಪಂಚಾಯತಿಗಳಿಗೆ ಆಯಾ ಕ್ಷೇತ್ರದ ಆ ಕ್ಷ ಪಂಚಾಯತಿ ನಾಯಕರುಗಳಲ್ಲಿ ಹೋಗಿ ಆ ಬಸ್ಸುಗಳು ಚಾಲನೆ ಮಾಡಬೇಕಂತ ನಮಗೆ ಸೂಚನೆ ಕೊಟ್ಟರು. ಅದರಂತೆ ನಾವು ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಪಂಚಾಯತಿ, ಎಲ್ಲ ಕ್ಷೇತ್ರಗಳಲ್ಲಿ ಹೋಗಿ ಈ ಬಸ್ ಚಾಲನೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಹೋದ ಸಲ ಬಸ್ಗಳು ಹಾಕಿದ್ರು, ಈ ಸಲಿನೂ ಬಸ್ಸು ಕೆಲಸ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮ ಓಂ ಶಕ್ತಿ ಮಾಲಾಧಾರರ ಒಂದು ಆಶೀರ್ವಾದ ನಮ್ಮ ಮಂಜಣ್ಣ ಮೇಲೆ ಇರಬೇಕು. ಅದೇ ರೀತಿ ನೀವು ನೀವೆಲ್ಲರೂ ಆಶೀರ್ವಾದ ಮಾಡೋದಕ್ಕೆ ಅವರು ಶಾಸಕರಾದರು. ಇನ್ನು ಮುಂದಿನ ಬರೋ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ನೀವೆಲ್ಲರೂ ಆಶೀರ್ವಾದ ಮಂಜಣ್ಣ ಮಾಡಬೇಕು, ಮಂಜಣ್ಣ ಅವರ ಕೈ ಬಳಸಬೇಕು. ಅದೇ ರೀತಿ ಇವತ್ತು ಎಲ್ಲ ನಮ್ಮ ನಂಗಲಿ ಪಂಚಾಯತಿ,
ಮುದಿಗೆರೆ ಮಜರ
ಮುದ್ಗಿರಿ ಪಂಚಾಯತಿ ಮುಖಂಡರು, ನಾಯಕರು ಬಂದಿದ್ದಾರೆ. ನಮ್ಮ ಮುದ್ಗಿರಿ ಮಜ್ರಾ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ಅಧ್ಯಕ್ಷರು ಅವ್ರ ತಾಯಿ ಅದ ರಾಜ ಅವರು ಬಂದಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ನಂಗಲಿ
ಪಾರ್ವತಮ್ಮ ಲಕ್ಷ್ಮೀಪತಿ ಪಾರ್ವತಮ್ಮ ಲಕ್ಷ್ಮೀಪತಿ ಪಾರ್ವತಮ್ಮ
ಪಾರ ಪಾರ್ವತಮ್ಮ ಲಕ್ಷ್ಮೀಪತಿಯವರು ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಶಿವಣ್ಣವರು ಬಂದಿದ್ದಾರೆ.
ಶಿವನ್ ಜಯಂ ರೆಡ್ಡಿ
ಅದೇ ರೀತಿ ಜಯಮ್ಮ ರೆಡ್ಡಿ ಅವರು ಬಂದಿದ್ದಾರೆ, ಮಂಜು ಅವರು ಬಂದಿದ್ದಾರೆ, ಚಂದ್ರಾಯಪ್ಪನವರು ಬಂದಿದ್ದಾರೆ, ಯುವ ಮುಖಂಡರಾದ ನಮ್ಮ ಕಿಶೋರ್ ಅವರು ಬಂದಿದ್ದಾರೆ.
ಮಂಜು ಚಂದ್ರಾಯಣ್ಣ.
ಅದೇ ಅದೇ ರೀತಿ ನಮ್ಮ ನಂಗಲಿ ಪಂಚಾಯತಿ ಅಧ್ಯಕ್ಷರು ಬರಬೇಕಾಗಿತ್ತು, ಶ್ರೀಧರ್ ಅವರು ಸ್ವಲ್ಪ ಕೆಲಸ ಇಲ್ಲ ಇದು ಹೋಗಿದ್ದಾರೆ. ಅದೇ ರೀತಿ ನಮ್ಮ ಪತಿಯವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಎರಡು ಪಂಚಾಯತಿ ನಾಯಕರು ಬಂದಿದ್ದಾರೆ. ಎಲ್ರಿಗೂ ನಾವು ಓಂ ಶಕ್ತಿಯಲ್ಲಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಅದೇ ರೀತಿ ಇವಾಗ ಕೊರೋನಾ ಪ್ರಾಬ್ಲಮ್ ಇದೆ, ಎಲ್ಲ ಅಲ್ಲಿ ಮೂರ್ನಾಲ್ಕು ಸ್ಟೇಟ್ ಅವ್ರಿಗೆ ಸೇರ್ತಾರೆ, ಫುಲ್ ರಶ್ ಇರುತ್ತೆ. ದಯಮಾಡಿ ಸ್ವಲ್ಪ ಡಿಸ್ಟೆನ್ಸ್ ಇದು ಮಾಡಿಕೊಂಡು ಯಾವುದೇ ಪ್ರಾಬ್ಲಮ್ ಇಲ್ದರ ಆರಾಮಾಗಿ ಆರಾಮಾಗಿ ಬರಬೇಕು. ಆ ದೇವರ ಆಶೀರ್ವಾದ ತೊಗೊಂಬರ್ಬೇಕು. ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು, ಒಳ್ಳೆ ರೇಟ್ ಸಿಕ್ಬೇಕು ರೈತರಿಗೆ. ರೈತರು ಚೆನ್ನಾಗಿದೆ, ನಾವೆಲ್ಲರೂ ಚೆನ್ನಾಗಿರ್ತೀವಿ, ಎಲ್ಲರೂ ನಾವು ರೈತರ. ಅದಕ್ಕೋಸ್ಕರ ಆ ರೈತರ ಮೇಲೇನು ಆ ಆಶೀರ್ವಾದ ದೇವ್ರದ್ದು ಇರಲಿ, ಆ ಕೃಪೆ ಇರಲಿ ಅಂತ ಇದು ಮಾಡಬೇಕು. ಅದೇ ರೀತಿ ನಮ್ಮ ಮಂಜಣ್ಣವರ ಮೇಲೆ ಕೂಡ ಒಂದು ಆ ದೇವರ ಆಶೀರ್ವಾದ ಇರಬೇಕಂತೇಳಿ ನೀವೆಲ್ಲರೂ ದೇವ್ರ ಹತ್ರ ಬೆಳೆಸ್ಕೊಂಡು ಬರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ನೀವು ಅವಕಾಶ ಕೊಟ್ಟೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ.
నగవార చోడేశ్రమ రావా ఓం శక్తి తల్లి నగవార రగవార చోడేశ్రమ రావా ఓం శక్తి తల్లి రావా రావ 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 ఓం శక్తి తల్లి రవ్వల పల్లకిలో రావ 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 ఓం శక్తి తల్లి రవ్వల పల్లకిలో రావా ఓం శక్తి తల్లి రవ్వల పల్లకిలో నగవార చోడేయమ్మ రావా ఓం శక్తి తల్లి నగవార రావా ఓం శక్తి తల్లి నగవార తల్లి తోడు రావా ఓం శక్తి తల్లి రావ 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 ఓం శక్తి తల్లి రవ్వల పల్లకిలో రావా ఓం శక్తి శక్తి మమ్మ శరణమమ్మ తల్లి శ్రీ విశాలాక్షి శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తి మమ్మ శరణమమ్మ తల్లి కామాక్షమ్మ మీనాక్షమ్మ శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తి మమ్మ శరణమమ్మ తల్లి పర్వతరు ఓం శక్తి శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తి మమ్మ శరణమమ్మ తల్లి కామాక్షమ్మ మీనాక్షమ్మ శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తి మమ్మ శరణమమ్మ తల్లి తిరుపతి గంగమ్మ శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తి మమ్మ శరణమమ్మ తల్లి నగవార చోడేశ్రమ రావా ఓం శక్తి తల్లి నగవార రగవార చోడేశ్రమ రావా ఓం శక్తి తల్లి రావ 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 ఓం శక్తి తల్లి రవ్వల పల్లకిలో రావ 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 ఓం శక్తి తల్లి రవ్వల పల్లకిలో రావా ఓం శక్తి తల్లి రవ్వల పల్లకిలో నగవార చోడయమ్మ రావా ఓం శక్తి తల్లి నగవార రావా ఓం శక్తి తల్లి నగవార తల్లి తోడు రావా ఓం శక్తి తల్లి రావ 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 ఓం శక్తి.
తల్లి రవ్వల పల్లకిలో శక్తి శక్తివమ్మ శరణమమ్మ తల్లి శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తివమ్మ శరణమమ్మ తల్లి. కామాక్షమ్మ మీనాక్షమ్మ శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తివమ్మ శరణమమ్మ తల్లి. పర్వతరు ఓం శక్తి శరణమమ్మ తల్లి ఓం శరణమమ్మ తల్లి నువ్వు ఆది పరాశక్తివమ్మ శరణ.